ಹಲೋ ಸ್ನೇಹಿತರೆ, ನಿಮಗೆ ಒಂದು ಅದ್ಭುತ ಸುದ್ದಿ. ಇಂದು ನಾವು ಮಾತನಾಡಲಿರುವುದು ಪ್ರಾದೇಶಿಕ ಸೇನೆ ಟೆರಿಟೋರಿಯಲ್ ಆರ್ಮಿ ನೇಮಕಾತಿ ಕುರಿತಾದ ಸಂಪೂರ್ಣ ಮಾಹಿತಿಯ ಬಗ್ಗೆ. ಹೌದು ಸ್ನೇಹಿತರೆ, 25ನೇ ಸಾಲಿಗೆ ಹೊಸ ನೇಮಕಾತಿ ಅಧಿಸೂಚನೆ ಹೊರಬಿದ್ದಿದೆ ಮತ್ತು ಇದು ಸಾವಿರಾರು ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಅಪರೂಪದ ಅವಕಾಶವಾಗಿದೆ. ಭಾರತವು ವಿಶ್ವದ ಅತ್ಯಂತ ಶಕ್ತಿಶಾಲಿ, ಶಾಂತಿಪ್ರಿಯ ಮತ್ತು ಸೈನಿಕ ಶೌರ್ಯಕ್ಕೆ ಪ್ರಸಿದ್ಧ ರಾಷ್ಟ್ರವಾಗಿದೆ. ದೇಶದ ಗಡಿಗಳನ್ನು ರಕ್ಷಿಸುವ ಸೇನಾಪಡೆಗಳು ಮಾತ್ರವಲ್ಲದೆ ಆಂತರಿಕ ಭದ್ರತೆಯ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುತ್ತಿವೆ. ಶ್ರೇಷ್ಠ ಪರಂಪರೆಯಲ್ಲಿ ಪ್ರಾದೇಶಿಕ ಸೇನೆ ಟೆರಿಟೋರಿಯಲ್ ಆರ್ಮಿ ಎಂಬ ಸಂಸ್ಥೆ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಈಗ 2025ನೇ ಸಾಲಿನಲ್ಲಿ ಈ ಪ್ರಾದೇಶಿಕ ಸೇನೆಯಿಂದ 1426 ಸೈನಿಕ ಹುದ್ದೆಗಳ ನೇಮಕಾತಿ ಪ್ರಕಟಿಸಲಾಗಿದೆ. ಇದು ದೇಶಪ್ರೇಮಿಗಳಾದ ಯುವಕರಿಗೆ ದೇಶ ಸೇವೆಗೆ ಅವಕಾಶ ಕಲ್ಪಿಸುವ ಒಂದು ಅದ್ಭುತ ವೇದಿಕೆಯಾಗಿದೆ. ಪ್ರಾದೇಶಿಕ ಸೇನೆ ಟೆರಿಟೋರಿಯಲ್ ಆರ್ಮಿ ಭಾರತ ಸೇನೆಯ ಪೂರಕ ಶಕ್ತಿಯಾಗಿದ್ದು, ನಾಗರಿಕರು ತಮ್ಮ ಸಾಮಾನ್ಯ ಉದ್ಯೋಗವನ್ನು ಮುಂದುವರಿಸುತ್ತಾ ದೇಶ ಸೇವೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುತ್ತದೆ. ಇದು ಸಂಪೂರ್ಣ ಸ್ವಯಂಸೇವಾ ಸಂಸ್ಥೆಯಾಗಿದ್ದು, ಅಗತ್ಯವಿದ್ದಾಗ ರಾಷ್ಟ್ರದ ರಕ್ಷಣೆಯ ಸಲುವಾಗಿ ಸೈನ್ಯಕ್ಕೆ ಬೆಂಬಲ ನೀಡುತ್ತದೆ. ಇದು ಮೊದಲ ಬಾರಿಗೆ ಬ್ರಿಟಿಷ್ ಕಾಲದಲ್ಲಿ ಸ್ಥಾಪನೆಯಾಗಿತ್ತು. ಸ್ವಾತಂತ್ರ್ಯಾನಂತರ ಭಾರತೀಯ ಸೇನೆಯ ಭಾಗವಾಗಿ ಪರಿವರ್ತಿತವಾಯಿತು. ಟೆರಿಟೋರಿಯಲ್ ಆರ್ಮಿಯ ಮುಖ್ಯ ಉದ್ದೇಶ ದೇಶದ ತುರ್ತು ಪರಿಸ್ಥಿತಿಗಳಲ್ಲಿ ಸೈನ್ಯಕ್ಕೆ ಸಹಾಯ, ರಾಷ್ಟ್ರೀಯ ಆಸ್ತಿ ರಕ್ಷಣಾ ಕಾರ್ಯ, ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ನೆರವು ಮತ್ತು ಶಿಸ್ತಿನ ನಡವಳಿಕೆ ಮೂಲಕ ಶಾಂತಿ ಕಾಪಾಡುವುದು. ಈ ನೇಮಕಾತಿಯ ಉದ್ದೇಶ ಕೇವಲ ಹುದ್ದೆ ಭರ್ತಿ ಮಾಡುವುದು ಅಲ್ಲ. ಇದರ ಮೂಲಕ ಯುವಕರಲ್ಲಿ ರಾಷ್ಟ್ರಪ್ರೇಮ, ಶಿಸ್ತಿನ ಬದ್ಧತೆ ಮತ್ತು ದೇಶಸೇವೆಯ ಮನೋಭಾವವನ್ನು ಬೆಳೆಸುವುದು ಮುಖ್ಯ ಗುರಿಯಾಗಿದೆ. ಸರ್ಕಾರವು ಈ ಬಾರಿ 1426 ಸೈನಿಕ ಹುದ್ದೆಗಳನ್ನು ಪ್ರಕಟಿಸಿದ್ದು, ವಿವಿಧ ರಾಜ್ಯಗಳಿಂದ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಿದೆ. ಪ್ರಾದೇಶಿಕ ಸೇನೆ ಈ ಬಾರಿ ಸೈನಿಕ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಈ ಹುದ್ದೆಗಳು ದೇಶದ ವಿಭಿನ್ನ ಪ್ರದೇಶಗಳಲ್ಲಿ ವಿತರಿಸಲ್ಪಟ್ಟಿದ್ದು, ಅಖಿಲ ಭಾರತ ಮಟ್ಟದ ನೇಮಕಾತಿಯಾಗಿದೆ. ಆಯ್ಕೆಯಾದವರು ದೇಶದ ಯಾವೆಡೆ ಬೇಕಾದರೂ ಕರ್ತವ್ಯ ನಿರ್ವಹಿಸಬೇಕಾಗುತ್ತದೆ. ಇದು ಕೇವಲ ಉದ್ಯೋಗವಲ್ಲ, ಇದು ರಾಷ್ಟ್ರಸೇವೆ ಎಂಬ ಪವಿತ್ರ ಕರ್ತವ್ಯ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕನಿಷ್ಠ 8ನೇ, 10ನೇ ಅಥವಾ 12ನೇ ತರಗತಿ ವಿದ್ಯಾರ್ಹತೆ ಅಗತ್ಯ. ಅಂದರೆ ಶಾಲಾ ಶಿಕ್ಷಣ ಮುಗಿಸಿದ ಎಲ್ಲ ಯುವಕರು ಈ ಅವಕಾಶವನ್ನು ಪಡೆದುಕೊಳ್ಳಬಹುದು. ವಯೋಮಿತಿಯ ದೃಷ್ಟಿಯಿಂದ ಅಭ್ಯರ್ಥಿಯು 18 ವರ್ಷಕ್ಕಿಂತ ಕಡಿಮೆ ಇರಬಾರದು ಮತ್ತು 42 ವರ್ಷಕ್ಕಿಂತ ಹೆಚ್ಚು ಇರಬಾರದು. ಇದು ಯುವಶಕ್ತಿಯನ್ನು ರಾಷ್ಟ್ರಸೇವೆಯ ದಿಕ್ಕಿನಲ್ಲಿ ಚಲಿಸಲು ಉತ್ತೇಜನ ನೀಡುವ ರೀತಿಯ ಮಾನದಂಡವಾಗಿದೆ. ಈ ನೇಮಕಾತಿಗೆ ಯಾವುದೇ ಅರ್ಜಿ ಶುಲ್ಕ ವಿಧಿಸಲ್ಪಟ್ಟಿಲ್ಲ. ಇದು ಸರ್ಕಾರದ ಸಾಮಾಜಿಕ ಜವಾಬ್ದಾರಿಯ ಭಾಗವಾಗಿದ್ದು, ಯಾವುದೇ ಆರ್ಥಿಕ ಅಡ್ಡಿ ಇಲ್ಲದೆ ಪ್ರತಿಯೊಬ್ಬ ಯುವಕ, ಯುವತಿಯೂ ಅರ್ಜಿ ಸಲ್ಲಿಸಬಹುದು.
ಆಯ್ಕೆಯಾದವರಿಗೆ ಸರ್ಕಾರದ ನಿಯಮಾನುಸಾರ ಉತ್ತಮ ವೇತನ, ವಸತಿ, ವೈದ್ಯಕೀಯ ಸೌಲಭ್ಯಗಳು, ಪಿಂಚಣಿ ಮತ್ತು ಭದ್ರತಾ ವ್ಯವಸ್ಥೆ ನೀಡಲಾಗುತ್ತದೆ. ಸೇನೆಯಲ್ಲಿ ಸೇವೆ ಸಲ್ಲಿಸುವವರಿಗೆ ಸಮಾಜದಲ್ಲಿ ವಿಶೇಷ ಗೌರವ ದೊರೆಯುತ್ತದೆ ಎಂಬುದು ಹೆಚ್ಚುವರಿ ಪ್ರೇರಣೆ. ಆಯ್ಕೆ ವಿಧಾನ. ಪ್ರಾದೇಶಿಕ ಸೇನೆಗೆ ಆಯ್ಕೆಯಾಗಲು ಹಲವು ಹಂತಗಳ ಆಯ್ಕೆ ಪ್ರಕ್ರಿಯೆ ನಡೆಯುತ್ತದೆ. ಅಭ್ಯರ್ಥಿಯು ಈ ಹಂತಗಳನ್ನು ಯಶಸ್ವಿಯಾಗಿ ಪೂರೈಸಬೇಕು. 1. ಲಿಖಿತ ಪರೀಕ್ಷೆ. ಸಾಮಾನ್ಯ ಜ್ಞಾನ, ಸಾಮಾನ್ಯ ಬುದ್ಧಿಶಕ್ತಿ ಮತ್ತು ಮೂಲಭೂತ ಗಣಿತ ವಿಷಯಗಳ ಮೇಲೆ ಪರೀಕ್ಷೆ. 2. ದೈಹಿಕ ಪರೀಕ್ಷೆ. ಅಭ್ಯರ್ಥಿಯ ದೈಹಿಕ ಸಾಮರ್ಥ್ಯ, ಸಹನೆ ಮತ್ತು ಶಕ್ತಿಯನ್ನು ಪರಿಶೀಲಿಸಲಾಗುತ್ತದೆ. 3. ವ್ಯಾಪಾರ ಪರೀಕ್ಷೆ, ಟ್ರೇಡ್ ಟೆಸ್ಟ್. ತಾಂತ್ರಿಕ ಅಥವಾ ವೃತ್ತಿಪರ ಕೌಶಲ್ಯಗಳನ್ನು ಪರೀಕ್ಷಿಸಲಾಗುತ್ತದೆ. 4. ವೈದ್ಯಕೀಯ ಪರೀಕ್ಷೆ. ಆರೋಗ್ಯ ದೃಷ್ಟಿ ಮತ್ತು ಶಾರೀರಿಕ ಸಾಮರ್ಥ್ಯವನ್ನು ಪರಿಶೀಲಿಸಲಾಗುತ್ತದೆ. 5. ಸಂದರ್ಶನ. ಅಂತಿಮ ಹಂತದಲ್ಲಿ ಅಭ್ಯರ್ಥಿಯ ವ್ಯಕ್ತಿತ್ವ, ಶಿಸ್ತಿನ ಮಟ್ಟ ಮತ್ತು ರಾಷ್ಟ್ರಸೇವೆ ಬಗ್ಗೆ ಉತ್ಸಾಹವನ್ನು ಮೌಲ್ಯಮಾಪನ ಮಾಡಲಾಗುತ್ತದೆ. ಈ ಎಲ್ಲಾ ಹಂತಗಳಲ್ಲಿ ಯಶಸ್ವಿಯಾಗಿ ಉತ್ತೀರ್ಣರಾದವರು ಅಂತಿಮವಾಗಿ ಆಯ್ಕೆಯಾಗುತ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ. ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ territorialarmy.inಗೆ ಭೇಟಿ ನೀಡಬೇಕು. ಅಲ್ಲಿ ನೀಡಿರುವ ಟೆರಿಟೋರಿಯಲ್ ಆರ್ಮಿ ವಿಭಾಗವನ್ನು ಆಯ್ಕೆ ಮಾಡಿ, ಸೈನಿಕ ಹುದ್ದೆಯ ಅಧಿಸೂಚನೆಯನ್ನು ಓದಿ, ಅರ್ಹತೆ ಪರಿಶೀಲಿಸಿ. ನಂತರ ಆನ್ಲೈನ್ ಅರ್ಜಿ ಲಿಂಕ್ ತೆರೆಯಿರಿ ಮತ್ತು ನಿಮ್ಮ ವಿವರಗಳನ್ನು ಸರಿಯಾಗಿ ನಮೂದಿಸಿ. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಿ. ಸಲ್ಲಿಸಿದ ಅರ್ಜಿಯ ಪ್ರತಿಯನ್ನು ಪ್ರಿಂಟ್ ತೆಗೆದು ಇಟ್ಟುಕೊಳ್ಳುವುದು ಅತಿ ಪ್ರಮುಖ. ನೇರ ಸಂದರ್ಶನದ ಸ್ಥಳ. ಕರ್ನಾಟಕ ರಾಜ್ಯದ ಅಭ್ಯರ್ಥಿಗಳು ನೇರವಾಗಿ ಹಾಜರಾಗಬೇಕಾದ ಸ್ಥಳ: ರಾಷ್ಟ್ರೀಯ ಮಿಲಿಟರಿ ಶಾಲಾ ಮೈದಾನ, Belagavi, ಕರ್ನಾಟಕ. ಸಂದರ್ಶನದ ದಿನಾಂಕಗಳು 21ನೇ ನವೆಂಬರ್ 2025 ಮತ್ತು 22ನೇ ನವೆಂಬರ್ 2025 ಆಗಿವೆ. ಅಭ್ಯರ್ಥಿಗಳು ನಿಗದಿತ ದಿನಾಂಕದಲ್ಲಿ ಅಗತ್ಯ ದಾಖಲೆಗಳೊಂದಿಗೆ ಹಾಜರಾಗಬೇಕು. ಸ್ನೇಹಿತರೆ, ಸೈನಿಕನ ಜೀವನ ಕೇವಲ ಉದ್ಯೋಗವಲ್ಲ, ಅದು ತ್ಯಾಗ, ಶೌರ್ಯ ಮತ್ತು ಶಿಸ್ತುಗಳ ಮೂರ್ತಿ. ಟೆರಿಟೋರಿಯಲ್ ಆರ್ಮಿಯಲ್ಲಿ ಸೇವೆ ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಶಿಸ್ತು, ಸಮಯಪಾಲನೆ, ನಿಷ್ಠೆ ಮತ್ತು ದೇಶಪ್ರೇಮ ಎಂಬ ಮೌಲ್ಯಗಳು ಬೆಳೆಸಿಕೊಳ್ಳಬಹುದು. ಭಾರತದ ಪ್ರತಿಯೊಬ್ಬ ನಾಗರಿಕನೂ ತನ್ನ ಜೀವನದಲ್ಲಿ ಒಂದು ಹಂತದಲ್ಲಿ ದೇಶಸೇವೆಗೆ ಅವಕಾಶ ಪಡೆದರೆ ಅದು ಅತ್ಯಂತ ಗೌರವದ ಸಂಗತಿ. ಟೆರಿಟೋರಿಯಲ್ ಆರ್ಮಿ ಈ ಕನಸನ್ನು ಸಾಕಾರಗೊಳಿಸುವ ವೇದಿಕೆಯಾಗಿದೆ. ಪ್ರಾದೇಶಿಕ ಸೇನೆ ಕೇವಲ ಯುದ್ಧಾವಸ್ಥೆಯಲ್ಲಿ ಮಾತ್ರ ಉಪಯೋಗವಾಗುವುದಿಲ್ಲ. ಅದು ಪ್ರಕೃತಿ ವಿಕೋಪ, ಪ್ರವಾಹ, ಭೂಕಂಪ, ತುರ್ತು ಪರಿಸ್ಥಿತಿಗಳಲ್ಲಿ ಜನರ ರಕ್ಷಣೆಯಲ್ಲಿಯೂ ಭಾಗವಹಿಸುತ್ತದೆ. ಇದು ನಾಗರಿಕರ ವಿಶ್ವಾಸಾರ್ಹ ಶಕ್ತಿಯಾಗಿದೆ. ಸೈನಿಕರು ಕೇವಲ ಗಡಿಗಳಲ್ಲಿ ನಿಂತು ದೇಶ ಕಾಪಾಡುವುದಲ್ಲ, ಅವರು ನಮ್ಮ ಸಮಾಜದ ಶಾಂತಿ, ಏಕತೆ ಮತ್ತು ಅಭಿವೃದ್ಧಿಯ ಅಸ್ತಿತ್ವವನ್ನು ಕಾಪಾಡುವ ಶಕ್ತಿಯೂ ಹೌದು. ಪ್ರಾದೇಶಿಕ ಸೇನೆ 2025ನೇ ಸಾಲಿನ ಈ ನೇಮಕಾತಿ ಸರ್ಕಾರಿ ಸೇವೆ ಮತ್ತು ರಾಷ್ಟ್ರ ಸೇವೆಯನ್ನು ಒಂದೇ ವೇದಿಕೆಯಲ್ಲಿ ಅನುಭವಿಸಲು ಅಪೂರ್ವ ಅವಕಾಶ. ಅಭ್ಯರ್ಥಿಗಳು ಅರ್ಹತೆ ಹೊಂದಿದ್ದರೆ ತಡಮಾಡದೆ ಅರ್ಜಿ ಸಲ್ಲಿಸಿ. ಯಾವುದೇ ಶುಲ್ಕವಿಲ್ಲದೆ ನೇರ ಸಂದರ್ಶನದ ಮೂಲಕ ಆಯ್ಕೆಯಾಗುವ ಅವಕಾಶವಿದೆ. ಸೈನಿಕನಾಗಿ ದೇಶ ಸೇವೆ ಮಾಡುವ ಇದು ಸುಂದರ ಅವಕಾಶ, ಕೈಬಿಡಬೇಡಿ. ಹಲೋ ಸ್ನೇಹಿತರೆ, ನಿಮಗೆ ಒಂದು ಅದ್ಭುತ ಸುದ್ದಿ. ಇಂದು ನಾವು ಮಾತನಾಡಲಿರುವುದು ಪ್ರಾದೇಶಿಕ ಸೇನೆ, ಟೆರಿಟೋರಿಯಲ್ ಆರ್ಮಿ ನೇಮಕಾತಿ ಕುರಿತಾದ ಸಂಪೂರ್ಣ ಮಾಹಿತಿಯ ಬಗ್ಗೆ.
ಹೌದು ಸ್ನೇಹಿತರೆ, 25ನೇ ಸಾಲಿಗೆ ಹೊಸ ನೇಮಕಾತಿ ಅಧಿಸೂಚನೆ ಹೊರಬಿದ್ದಿದೆ ಮತ್ತು ಇದು ಸಾವಿರಾರು ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಅಪರೂಪದ ಅವಕಾಶವಾಗಿದೆ. ಭಾರತವು ವಿಶ್ವದ ಅತ್ಯಂತ ಶಕ್ತಿಶಾಲಿ, ಶಾಂತಿಪ್ರಿಯ ಮತ್ತು ಸೈನಿಕ ಶೌರ್ಯಕ್ಕೆ ಪ್ರಸಿದ್ಧ ರಾಷ್ಟ್ರವಾಗಿದೆ. ದೇಶದ ಗಡಿಗಳನ್ನು ರಕ್ಷಿಸುವ ಸೇನಾಪಡೆಗಳು ಮಾತ್ರವಲ್ಲದೆ ಆಂತರಿಕ ಭದ್ರತೆಯ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುತ್ತಿವೆ. ಶ್ರೇಷ್ಠ ಪರಂಪರೆಯಲ್ಲಿ ಪ್ರಾದೇಶಿಕ ಸೇನೆ ಟೆರಿಟೋರಿಯಲ್ ಆರ್ಮಿ ಎಂಬ ಸಂಸ್ಥೆ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಈಗ 2025ನೇ ಸಾಲಿನಲ್ಲಿ ಈ ಪ್ರಾದೇಶಿಕ ಸೇನೆಯಿಂದ 1426 ಸೈನಿಕ ಹುದ್ದೆಗಳ ನೇಮಕಾತಿ ಪ್ರಕಟಿಸಲಾಗಿದೆ. ಇದು ದೇಶಪ್ರೇಮಿಗಳಾದ ಯುವಕರಿಗೆ ದೇಶ ಸೇವೆಗೆ ಅವಕಾಶ ಕಲ್ಪಿಸುವ ಒಂದು ಅದ್ಭುತ ವೇದಿಕೆಯಾಗಿದೆ. ಪ್ರಾದೇಶಿಕ ಸೇನೆ ಟೆರಿಟೋರಿಯಲ್ ಆರ್ಮಿ ಭಾರತ ಸೇನೆಯ ಪೂರಕ ಶಕ್ತಿಯಾಗಿದ್ದು, ನಾಗರಿಕರು ತಮ್ಮ ಸಾಮಾನ್ಯ ಉದ್ಯೋಗವನ್ನು ಮುಂದುವರಿಸುತ್ತಾ ದೇಶ ಸೇವೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುತ್ತದೆ. ಇದು ಸಂಪೂರ್ಣ ಸ್ವಯಂಸೇವಾ ಸಂಸ್ಥೆಯಾಗಿದ್ದು, ಅಗತ್ಯವಿದ್ದಾಗ ರಾಷ್ಟ್ರದ ರಕ್ಷಣೆಯ ಸಲುವಾಗಿ ಸೈನ್ಯಕ್ಕೆ ಬೆಂಬಲ ನೀಡುತ್ತದೆ. ಇದು ಮೊದಲ ಬಾರಿಗೆ ಬ್ರಿಟಿಷ್ ಕಾಲದಲ್ಲಿ ಸ್ಥಾಪನೆಯಾಗಿತ್ತು. ಸ್ವಾತಂತ್ರ್ಯಾನಂತರ ಭಾರತೀಯ ಸೇನೆಯ ಭಾಗವಾಗಿ ಪರಿವರ್ತಿತವಾಯಿತು. ಟೆರಿಟೋರಿಯಲ್ ಆರ್ಮಿಯ ಮುಖ್ಯ ಉದ್ದೇಶ ದೇಶದ ತುರ್ತು ಪರಿಸ್ಥಿತಿಗಳಲ್ಲಿ ಸೈನ್ಯಕ್ಕೆ ಸಹಾಯ, ರಾಷ್ಟ್ರೀಯ ಆಸ್ತಿ ರಕ್ಷಣಾ ಕಾರ್ಯ, ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ನೆರವು ಮತ್ತು ಶಿಸ್ತಿನ ನಡವಳಿಕೆ ಮೂಲಕ ಶಾಂತಿ ಕಾಪಾಡುವುದು. ಈ ನೇಮಕಾತಿಯ ಉದ್ದೇಶ ಕೇವಲ ಹುದ್ದೆ ಭರ್ತಿ ಮಾಡುವುದು ಅಲ್ಲ. ಇದರ ಮೂಲಕ ಯುವಕರಲ್ಲಿ ರಾಷ್ಟ್ರಪ್ರೇಮ, ಶಿಸ್ತಿನ ಬದ್ಧತೆ ಮತ್ತು ದೇಶಸೇವೆಯ ಮನೋಭಾವವನ್ನು ಬೆಳೆಸುವುದು ಮುಖ್ಯ ಗುರಿಯಾಗಿದೆ. ಸರ್ಕಾರವು ಈ ಬಾರಿ 1426 ಸೈನಿಕ ಹುದ್ದೆಗಳನ್ನು ಪ್ರಕಟಿಸಿದ್ದು, ವಿವಿಧ ರಾಜ್ಯಗಳಿಂದ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಿದೆ. ಪ್ರಾದೇಶಿಕ ಸೇನೆ ಈ ಬಾರಿ ಸೈನಿಕ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಈ ಹುದ್ದೆಗಳು ದೇಶದ ವಿಭಿನ್ನ ಪ್ರದೇಶಗಳಲ್ಲಿ ವಿತರಿಸಲ್ಪಟ್ಟಿದ್ದು, ಅಖಿಲ ಭಾರತ ಮಟ್ಟದ ನೇಮಕಾತಿಯಾಗಿದೆ. ಆಯ್ಕೆಯಾದವರು ದೇಶದ ಯಾವೆಡೆ ಬೇಕಾದರೂ ಕರ್ತವ್ಯ ನಿರ್ವಹಿಸಬೇಕಾಗುತ್ತದೆ. ಇದು ಕೇವಲ ಉದ್ಯೋಗವಲ್ಲ, ಇದು ರಾಷ್ಟ್ರಸೇವೆ ಎಂಬ ಪವಿತ್ರ ಕರ್ತವ್ಯ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕನಿಷ್ಠ 8ನೇ, 10ನೇ ಅಥವಾ 12ನೇ ತರಗತಿ ವಿದ್ಯಾರ್ಹತೆ ಅಗತ್ಯ. ಅಂದರೆ ಶಾಲಾ ಶಿಕ್ಷಣ ಮುಗಿಸಿದ ಎಲ್ಲ ಯುವಕರು ಈ ಅವಕಾಶವನ್ನು ಪಡೆದುಕೊಳ್ಳಬಹುದು. ವಯೋಮಿತಿಯ ದೃಷ್ಟಿಯಿಂದ ಅಭ್ಯರ್ಥಿಯು 18 ವರ್ಷಕ್ಕಿಂತ ಕಡಿಮೆ ಇರಬಾರದು ಮತ್ತು 42 ವರ್ಷಕ್ಕಿಂತ ಹೆಚ್ಚು ಇರಬಾರದು. ಇದು ಯುವಶಕ್ತಿಯನ್ನು ರಾಷ್ಟ್ರಸೇವೆಯ ದಿಕ್ಕಿನಲ್ಲಿ ಚಲಿಸಲು ಉತ್ತೇಜನ ನೀಡುವ ರೀತಿಯ ಮಾನದಂಡವಾಗಿದೆ. ಈ ನೇಮಕಾತಿಗೆ ಯಾವುದೇ ಅರ್ಜಿ ಶುಲ್ಕ ವಿಧಿಸಲ್ಪಟ್ಟಿಲ್ಲ. ಇದು ಸರ್ಕಾರದ ಸಾಮಾಜಿಕ ಜವಾಬ್ದಾರಿಯ ಭಾಗವಾಗಿದ್ದು, ಯಾವುದೇ ಆರ್ಥಿಕ ಅಡ್ಡಿ ಇಲ್ಲದೆ ಪ್ರತಿಯೊಬ್ಬ ಯುವಕ, ಯುವತಿಯೂ ಅರ್ಜಿ ಸಲ್ಲಿಸಬಹುದು. ಆಯ್ಕೆಯಾದವರಿಗೆ ಸರ್ಕಾರದ ನಿಯಮಾನುಸಾರ ಉತ್ತಮ ವೇತನ, ವಸತಿ, ವೈದ್ಯಕೀಯ ಸೌಲಭ್ಯಗಳು, ಪಿಂಚಣಿ ಮತ್ತು ಭದ್ರತಾ ವ್ಯವಸ್ಥೆ ನೀಡಲಾಗುತ್ತದೆ. ಸೇನೆಯಲ್ಲಿ ಸೇವೆ ಸಲ್ಲಿಸುವವರಿಗೆ ಸಮಾಜದಲ್ಲಿ ವಿಶೇಷ ಗೌರವ ದೊರೆಯುತ್ತದೆ ಎಂಬುದು ಹೆಚ್ಚುವರಿ ಪ್ರೇರಣೆ. ಆಯ್ಕೆ ವಿಧಾನ: ಪ್ರಾದೇಶಿಕ ಸೇನೆಗೆ ಆಯ್ಕೆಯಾಗಲು ಹಲವು ಹಂತಗಳ ಆಯ್ಕೆ ಪ್ರಕ್ರಿಯೆ ನಡೆಯುತ್ತದೆ. ಅಭ್ಯರ್ಥಿಯು ಈ ಹಂತಗಳನ್ನು ಯಶಸ್ವಿಯಾಗಿ ಪೂರೈಸಬೇಕು. 1. ಲಿಖಿತ ಪರೀಕ್ಷೆ: ಸಾಮಾನ್ಯ ಜ್ಞಾನ, ಸಾಮಾನ್ಯ ಬುದ್ಧಿಶಕ್ತಿ ಮತ್ತು ಮೂಲಭೂತ ಗಣಿತ ವಿಷಯಗಳ ಮೇಲೆ ಪರೀಕ್ಷೆ. 2. ದೈಹಿಕ ಪರೀಕ್ಷೆ: ಅಭ್ಯರ್ಥಿಯ ದೈಹಿಕ ಸಾಮರ್ಥ್ಯ, ಸಹನೆ ಮತ್ತು ಶಕ್ತಿಯನ್ನು ಪರಿಶೀಲಿಸಲಾಗುತ್ತದೆ. 3. ವ್ಯಾಪಾರ ಪರೀಕ್ಷೆ, ಟ್ರೇಡ್ ಟೆಸ್ಟ್: ತಾಂತ್ರಿಕ ಅಥವಾ ವೃತ್ತಿಪರ ಕೌಶಲ್ಯಗಳನ್ನು ಪರೀಕ್ಷಿಸಲಾಗುತ್ತದೆ. 4. ವೈದ್ಯಕೀಯ ಪರೀಕ್ಷೆ: ಆರೋಗ್ಯ ದೃಷ್ಟಿ ಮತ್ತು ಶಾರೀರಿಕ ಸಾಮರ್ಥ್ಯವನ್ನು ಪರಿಶೀಲಿಸಲಾಗುತ್ತದೆ. 5. ಸಂದರ್ಶನ: ಅಂತಿಮ ಹಂತದಲ್ಲಿ ಅಭ್ಯರ್ಥಿಯ ವ್ಯಕ್ತಿತ್ವ, ಶಿಸ್ತಿನ ಮಟ್ಟ ಮತ್ತು ರಾಷ್ಟ್ರಸೇವೆ ಬಗ್ಗೆ ಉತ್ಸಾಹವನ್ನು ಮೌಲ್ಯಮಾಪನ ಮಾಡಲಾಗುತ್ತದೆ. ಈ ಎಲ್ಲಾ ಹಂತಗಳಲ್ಲಿ ಯಶಸ್ವಿಯಾಗಿ ಉತ್ತೀರ್ಣರಾದವರು ಅಂತಿಮವಾಗಿ ಆಯ್ಕೆಯಾಗುತ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ: ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ territorialarmy.inಗೆ ಭೇಟಿ ನೀಡಬೇಕು. ಅಲ್ಲಿ ನೀಡಿರುವ ಟೆರಿಟೋರಿಯಲ್ ಆರ್ಮಿ ವಿಭಾಗವನ್ನು ಆಯ್ಕೆ ಮಾಡಿ, ಸೈನಿಕ ಹುದ್ದೆಯ ಅಧಿಸೂಚನೆಯನ್ನು ಓದಿ, ಅರ್ಹತೆ ಪರಿಶೀಲಿಸಿ. ನಂತರ ಆನ್ಲೈನ್ ಅರ್ಜಿ ಲಿಂಕ್ ತೆರೆಯಿರಿ ಮತ್ತು ನಿಮ್ಮ ವಿವರಗಳನ್ನು ಸರಿಯಾಗಿ ನಮೂದಿಸಿ. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಿ. ಸಲ್ಲಿಸಿದ ಅರ್ಜಿಯ ಪ್ರತಿಯನ್ನು ಪ್ರಿಂಟ್ ತೆಗೆದು ಇಟ್ಟುಕೊಳ್ಳುವುದು ಅತಿ ಪ್ರಮುಖ. ನೇರ ಸಂದರ್ಶನದ ಸ್ಥಳ: ಕರ್ನಾಟಕ ರಾಜ್ಯದ ಅಭ್ಯರ್ಥಿಗಳು ನೇರವಾಗಿ ಹಾಜರಾಗಬೇಕಾದ ಸ್ಥಳ: ರಾಷ್ಟ್ರೀಯ ಮಿಲಿಟರಿ ಶಾಲಾ ಮೈದಾನ, Belagavi, ಕರ್ನಾಟಕ. ಸಂದರ್ಶನದ ದಿನಾಂಕಗಳು 21ನೇ ನವೆಂಬರ್ 2025 ಮತ್ತು 22ನೇ ನವೆಂಬರ್ 2025 ಆಗಿವೆ. ಅಭ್ಯರ್ಥಿಗಳು ನಿಗದಿತ ದಿನಾಂಕದಲ್ಲಿ ಅಗತ್ಯ ದಾಖಲೆಗಳೊಂದಿಗೆ ಹಾಜರಾಗಬೇಕು. ಸ್ನೇಹಿತರೆ, ಸೈನಿಕನ ಜೀವನ ಕೇವಲ ಉದ್ಯೋಗವಲ್ಲ, ಅದು ತ್ಯಾಗ, ಶೌರ್ಯ ಮತ್ತು ಶಿಸ್ತುಗಳ ಮೂರ್ತಿ. ಟೆರಿಟೋರಿಯಲ್ ಆರ್ಮಿಯಲ್ಲಿ ಸೇವೆ ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಶಿಸ್ತು, ಸಮಯಪಾಲನೆ, ನಿಷ್ಠೆ ಮತ್ತು ದೇಶಪ್ರೇಮ ಎಂಬ ಮೌಲ್ಯಗಳು ಬೆಳೆಸಿಕೊಳ್ಳಬಹುದು. ಭಾರತದ ಪ್ರತಿಯೊಬ್ಬ ನಾಗರಿಕನೂ ತನ್ನ ಜೀವನದಲ್ಲಿ ಒಂದು ಹಂತದಲ್ಲಿ ದೇಶಸೇವೆಗೆ ಅವಕಾಶ ಪಡೆದರೆ ಅದು ಅತ್ಯಂತ ಗೌರವದ ಸಂಗತಿ. ಟೆರಿಟೋರಿಯಲ್ ಆರ್ಮಿ ಈ ಕನಸನ್ನು ಸಾಕಾರಗೊಳಿಸುವ ವೇದಿಕೆಯಾಗಿದೆ. ಪ್ರಾದೇಶಿಕ ಸೇನೆ ಕೇವಲ ಯುದ್ಧಾವಸ್ಥೆಯಲ್ಲಿ ಮಾತ್ರ ಉಪಯೋಗವಾಗುವುದಿಲ್ಲ. ಅದು ಪ್ರಕೃತಿ ವಿಕೋಪ, ಪ್ರವಾಹ, ಭೂಕಂಪ, ತುರ್ತು ಪರಿಸ್ಥಿತಿಗಳಲ್ಲಿ ಜನರ ರಕ್ಷಣೆಯಲ್ಲಿಯೂ ಭಾಗವಹಿಸುತ್ತದೆ. ಇದು ನಾಗರಿಕರ ವಿಶ್ವಾಸಾರ್ಹ ಶಕ್ತಿಯಾಗಿದೆ. ಸೈನಿಕರು ಕೇವಲ ಗಡಿಗಳಲ್ಲಿ ನಿಂತು ದೇಶ ಕಾಪಾಡುವುದಲ್ಲ, ಅವರು ನಮ್ಮ ಸಮಾಜದ ಶಾಂತಿ, ಏಕತೆ ಮತ್ತು ಅಭಿವೃದ್ಧಿಯ ಅಸ್ತಿತ್ವವನ್ನು ಕಾಪಾಡುವ ಶಕ್ತಿಯೂ ಹೌದು. ಪ್ರಾದೇಶಿಕ ಸೇನೆ 2025ನೇ ಸಾಲಿನ ಈ ನೇಮಕಾತಿ ಸರ್ಕಾರಿ ಸೇವೆ ಮತ್ತು ರಾಷ್ಟ್ರ ಸೇವೆಯನ್ನು ಒಂದೇ ವೇದಿಕೆಯಲ್ಲಿ ಅನುಭವಿಸಲು ಅಪೂರ್ವ ಅವಕಾಶ. ಅಭ್ಯರ್ಥಿಗಳು ಅರ್ಹತೆ ಹೊಂದಿದ್ದರೆ ತಡಮಾಡದೆ ಅರ್ಜಿ ಸಲ್ಲಿಸಿ. ಯಾವುದೇ ಶುಲ್ಕವಿಲ್ಲದೆ ನೇರ ಸಂದರ್ಶನದ ಮೂಲಕ ಆಯ್ಕೆಯಾಗುವ ಅವಕಾಶವಿದೆ. ಸೈನಿಕನಾಗಿ ದೇಶ ಸೇವೆ ಮಾಡುವ ಇದು ಸುಂದರ ಅವಕಾಶ, ಕೈಬಿಡಬೇಡಿ.